ಈಗ ಸರ್ಕಾರದ ಆದೇಶದಂತೆ ಈಗ ಹೊರಠಾಣೆ ಏನಿತ್ತು ಕ್ಯಾತ್ನಹಳ್ಳಿಯಲ್ಲಿ, ಅದನ್ನ ಮೇಲ್ದರ್ಜೆಗೇರಿಸಿ ಹೊಸ ಪೊಲೀಸ್ ಠಾಣೆಯನ್ನಾಗಿ ಈಗಾಗಲೇ ಘೋಷಣೆ ಮಾಡಲಾಗಿದೆ. ಅದರಂತೆ ನಾವು ಅಧಿಕೃತವಾಗಿ ಇವತ್ತಿಂದ ಇಲ್ಲಿ ಪೊಲೀಸ್ ಠಾಣೆ ಎಲ್ಲ ಕರ್ತವ್ಯಗಳು, ಕೇಸ್ ರಿಜಿಸ್ಟರ್ ಮಾಡೋದಿರ್ಬೋದು, ಅರ್ಜಿಗಳು ಎನ್ಕ್ವೈರಿ ಇರ್ಬೋದು, ಬೀಟ್ ಡ್ಯೂಟಿ ಇರ್ಬೋದು, ಪೊಲೀಸ್ ಎಲ್ಲ ಕೆಲಸಗಳನ್ನ ನಾವು ಇವತ್ತಿಂದ ಫಾರ್ಮಲ್ ಆಗಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಮುಖ್ಯವಾಗಿ ಒಂದು ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗನೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಈ ಒಂದು ಠಾಣೆಯನ್ನ ವಿದ್ಯುಕ್ತವಾಗಿ ಓಪನ್ ಮಾಡ್ತೀವಿ. ಈಗ ಅಫಿಷಿಯಲ್ ಆಗಿ ಎಫ್ ಐ ಆರ್ ಇರ್ಬೋದು ಅಥವಾ ಬೇಸಿಕ್ ಪೊಲೀಸಿಂಗ್ ಕೆಲಸಗಳು ಏನಿದೆ ಅದು ಇವತ್ತಿಂದ ಪ್ರಾರಂಭ.
ಅಂದ್ರೆ ಶ್ರೀರಂಗಪಟ್ಟಣ ಗ್ರಾಮೀಣ ಪೊಲೀಸ್ ಠಾಣೆಗೆ ಈ ಭಾಗದ ಸಾರ್ವಜನಿಕರು ಹೋಗೋ ಅಗತ್ಯ ಇಲ್ಲ.
ಹೌದು, ಆ ಹಿಂದೆ ಏನು ಪಾಂಡವಪುರ ತಾಲೂಕಿನ ಹಲವಾರು ಗ್ರಾಮಗಳು ಶ್ರೀರಂಗಪಟ್ಟಣ ಗ್ರಾಮಾಂತರ ಠಾಣೆಯಲ್ಲಿ ಮತ್ತು ಕೆ ಆರ್ ಎಸ್ ಠಾಣೆಯಲ್ಲಿ ಅವರ ಒಂದು ವ್ಯಾಪ್ತಿ ಇತ್ತು.
ಇಲ್ಲಿ ಕ್ಯಾತಹಳ್ಳಿನಲ್ಲೇ ಅವ್ರ ಸಮಸ್ಯೆ.
ಹೀಗಾಗಿ ಅವರು ಎಫ್ I ಆರ್ಗಳನ್ನು ದಾಖಲಿಸಬೇಕಂದ್ರೆ ಕೆ ಆರ್ ಎಸ್ ಮತ್ತು ಪಕ್ಕದ ಶ್ರೀರಂಗಪಟ್ಟಣ ಗ್ರಾಮಾಂತರ ಠಾಣೆಗೆ ಹೋಗಬೇಕಾಗಿತ್ತು. ಸೊ ಈಗ ಹೊಸ ಠಾಣೆಯನ್ನ ಕ್ಯಾತ್ನಹಳ್ಳಿಯಲ್ಲೇ ಮಾಡಿದ್ರಿಂದ ಈ ಭಾಗದ ಒಟ್ಟು ಹದಿನೇಳು ಗ್ರಾಮಗಳನ್ನ ಶ್ರೀರಂಗಪಟ್ಟಣ ಗ್ರಾಮಾಂತರದಿಂದ ನಾವು ಕ್ಯಾತನಹಳ್ಳಿ ಠಾಣೆಗೆ ಮಾಡಿದ್ದೀವಿ. ಅದರ ಜೊತೆಗೆ ಆರು ಗ್ರಾಮಗಳು ಪಾಂಡವಪುರ ಠಾಣೆ ಮತ್ತು ಹದಿಮೂರು ಗ್ರಾಮಗಳು ಕೆ ಆರ್ ಎಸ್ ಠಾಣೆಯಿಂದ ಒಟ್ಟಾರೆ ಮೂವತ್ನಾಲ್ಕು ಗ್ರಾಮಗಳನ್ನ ಈ ಒಂದು ಠಾಣೆಗೆ ನಾವು ವ್ಯಾಪ್ತಿಗೆ ಕೊಟ್ಟು ಹೊಸ ಠಾಣೆಯನ್ನ ಇವತ್ತಿಂದ ಅಧಿಕೃತವಾಗಿ ಪ್ರಾರಂಭ ಮಾಡಿದ್ದೀವಿ.
Thank you sir.
Sir, ಎಷ್ಟೆಲ್ಲ ಸಿಬ್ಬಂದಿಗಳು ನೀವು?
ಈಗಾಗಲೇ ನಾವು ಈ ಒಂದು ಠಾಣೆಗೆ ಒಂದು ಪಿ ಎಸ್ ಐ, ಮೂರು ಜನ ಎ ಎಸ್ ಐ, ಐದು ಜನ ಹೆಡ್ ಕಾನ್ಸ್ಟೇಬಲ್, ಎಂಟು ಜನ ಕಾನ್ಸ್ಟೇಬಲ್ಗಳು ಸೇರಿದಂತೆ ಠಾಣೆಗೆ ಈಗಾಗಲೇ ಸಿಬ್ಬಂದಿಯನ್ನ ಮಂಜೂರು ಮಾಡಲಾಗಿದೆ. ಇದರ ಜೊತೆಗೆ ಹಿಂದೆ ಏನು ಹೊರಠಾಣೆ ಇತ್ತು, ಆ ಒಂದು ಸಂದರ್ಭದಲ್ಲಿ ಒಂದು ಹೆಡ್ ಕಾನ್ಸ್ಟೇಬಲ್, ನಾಲ್ಕು ಕಾನ್ಸ್ಟೇಬಲ್ಗಳಿದ್ರು. ಅದನ್ನು ಸಹಿತ ಇದರ ಜೊತೆ ಮರ್ಜ್ ಮಾಡಿ ಒಟ್ಟಾರೆಯಾಗಿ ಒಂದು ಪಿ ಎಸ್ ಐ, ಮೂರು ಜನ ಎ ಎಸ್ ಐ, ಆರು ಜನ ಹೆಡ್ ಕಾನ್ಸ್ಟೇಬಲ್ ಮತ್ತು ಹನ್ನೆರಡು ಜನ ಕಾನ್ಸ್ಟೇಬಲ್ ಸೇರಿದಂತೆ ಒಟ್ಟು ಮೋರ್ ದನ್ ಇಪ್ಪತ್ತಕ್ಕಿಂತ ಹೆಚ್ಚಿಗೆ ಸಿಬ್ಬಂದಿಯವರನ್ನ ನಾವು ಈಗ ಒಂದು ಠಾಣೆಗೆ ಒಳಪಡಿಸಿದ್ವಿ.
ಚಿನಕುರಳಿ ಠಾಣೆ ಇಲ್ಲಿಗೆ ಶಿಫ್ಟ್ ಮಾಡ್ಬಿಟ್ಟಿದ್ದಾರೆ ಅಂತ ಒಂದ್ ಸ್ವಲ್ಪ ದಿನ ಆರೋಪ ಇತ್ತು.
ಇಲ್ಲ, ಆ ಚಿನಕುರಳಿ ಠಾಣೆದು ಹಿಂದೆನೂ ಸಹಿತ ಪ್ರಪೋಸಲ್ ಕೇಳಿದ್ರು, ಅದು ಕಾರಣಾಂತರಗಳಿಂದ ಅದು ಆಗಲಿಲ್ಲ. ಈ ಒಂದು ಠಾಣೆ ಏನು ಈಗ ಪ್ರಾರಂಭ ಆಗಿದೆ, ಈ ಒಂದು ಭಾಗದ ಜನರಿಗೆ ಇದರಿಂದ ಉಪಯೋಗ ಆಗ್ತದೆ. ಎಸ್ಪೆಷಲಿ ಇದು ಒಂದು ಪೂರ್ತಿ ಗ್ರಾಮಾಂತರ ಭಾಗಕ್ಕೆ ಸೇರಿದ್ದು ಮತ್ತು ಒಂದು ಒಂದು ಹಳ್ಳಿ, ಆ ಕೊನೆಯ ಹಳ್ಳಿಗಳು ಇಲ್ಲೆಲ್ಲ ಬಹಳಷ್ಟು ಬರ್ತವೆ. ನದಿ ದಂಡಿಗಿರುವ ಹಳ್ಳಿಗಳು, ಸಾಕಷ್ಟು ಹಳ್ಳಿಗಳು ಈ ಒಂದು ವ್ಯಾಪ್ತಿಗೆ ಬರೋದ್ರಿಂದ ಈ ಸುತ್ತಮುತ್ತಲಿನ ಜನರಿಗೆ ಇದರಿಂದ ಉಪಯೋಗ ಆಗ್ತದೆ. Thank you.
ಗ್ರಾ ನಿಮ್ಮ ಗ್ರಾಮಕ್ಕೆ ಬಂದಿದೆ.
ಆ, ಇವಾಗ ಇಲ್ಲಿ ಕ್ಯಾತ್ನಹಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಇವತ್ತು ಆ, ಚಾಲನೆ ಕೊಟ್ಟಿದ್ದಾರೆ ಅಷ್ಟೇ. ಆ, ಇದೇನು ಮುಂದಿನ ದಿನಗಳಲ್ಲಿ ಮಿನಿಸ್ಟರ್ ಅವರನ್ನೆಲ್ಲ ಕರೆಸಿ ದೊಡ್ಡದಾಗಿ ಕಾರ್ಯಕ್ರಮಗಳನ್ನ ಹಮ್ಮಿಕೋತೀವಿ. ಆ, ಇವತ್ತು ಹೊಸ ಕಟ್ಟಡ ಕಟ್ಟಡ ಅದಕ್ಕಿಂತ ಈ ಪೊಲೀಸ್ ಸ್ಟೇಷನ್ ಉದ್ಘಾಟನೆ ಮಾಡ್ಬೇಕಂತ ಇದ್ವಿ.
ಅಂದ್ರೆ ಹೊಸ ಕಟ್ಟಡ ಉದ್ಘಾಟನೆಗೆ.
ಯಾಕಂದ್ರೆ ಆಗ್ಲೇ ಸರ್ಕಾರದಿಂದ ಆದೇಶ ಹೊರಡಿಸಿರೋದ್ರಿಂದ ಸುಮಾರು ದಿನ ಆ, ಈ ಕಾರ್ಯಕ್ರಮ ಮಾಡಕ್ಕೆ ಸ್ವಲ್ಪ ಟೈಮ್ ಆಯ್ತಾ ಇತ್ತು. ಅದಕ್ಕೋಸ್ಕರ ಸುಮ್ಮನೆ ಸಣ್ಣದಾಗಿ ಶುರು ಮಾಡಿದ್ವಿ ಅಷ್ಟೇ. ಆ, ಬಂದಿರೋಂಥದ್ದು ತುಂಬಾ ಒಳ್ಳೇದು. ಆ, ಈ ಭಾಗದ ಜನರಿಗೆ ಬೇರೆ ಈಗ ಶ್ರೀರಂಗಪಟ್ಟಣಕ್ಕೆ ಅಥವಾ ಕೆ ಆರ್ ಎಸ್ಗೆ ಹೋಗೋದು ತಪ್ಪಿತು. ಇಲ್ಲೇ ಸ್ಥಳೀಯವಾಗಿ ಅವರ ಅಹವಾಲುಗಳನ್ನ ಇಲ್ಲಿ ತಗೊಬಂದು ರಿಜಿಸ್ಟರ್ ಮಾಡ್ಬೋದು. ಆ, ಅದರಿಂದ ಆ, ಈ ಸೆಪರೇಟ್ ಆಗಿ ಒಂದು ಬಸ್ಸನ್ನು ಹಾಕ್ಸಿ, ಡಿಂಕಾಯಿಂದ ಈ- ಈ ಭಾಗಕ್ಕೆ ಬರೋ ತನಕನೂ ಬಸ್ ಹಾಕ್ಸಿದ್ವಿ. ಇದರಿಂದ ಇಲ್ಲಿ ಆದಷ್ಟು ನಮ್ಮ ಆಸೆ ಇರೋದು ಪೊಲೀಸ್ ಸ್ಟೇಷನ್ ಬರದೇ ಇರಲಿ ಅಂತ. ಆದ್ರೆ ಆ, ಇದು ಅದಕ್ಕಿಂತ ಮೀರಿ ಬರ್ಬೇಕಾದ್ರೆ ಇಲ್ಲಿ ಆದಷ್ಟು ಇಲ್ಲಿ ಹತ್ತಿರ ಜನರಿಗೆ ಸೊಲ್ಯೂಷನ್ ಸಿಗ್ಲಿ. ಆ, ಮತ್ತೆ ಇದೊಂದು ದೊಡ್ಡ ಗ್ರಾಮ ಬೇರೆ ಕ್ಯಾತ್ನಹಳ್ಳಿ. ಇಲ್ಲಿ ಆ, ಈಗ ನಿಮ್ಗೆ ಗೊತ್ತಿರಂಗೆ ಮಂಡ್ಯ ಜಿಲ್ಲೆಯಲ್ಲಿ ಎರಡನೇ ದೊಡ್ಡ ಗ್ರಾಮ ಅಂದ್ರೆ ಕ್ಯಾತನಹಳ್ಳಿ ಇರೋಂಥದ್ದು, ಅರಕೆರೆ ಬಿಟ್ರೆ ಕ್ಯಾತನಹಳ್ಳಿ. ಸೊ ಅದಕ್ಕೆ ಇಲ್ಲೂ ಇಲ್ಲಿದ್ರೆ ಒಳ್ಳೇದು ಅನ್ನೋದು ಆ, ತಲೆ ಇಟ್ಕೊಂಡು ಸರ್ಕಾರದ ಮಟ್ಟದಲ್ಲಿ ಮತ್ತೆ ಆ, ನಮ್ಮ ಎಸ್ ಪಿ ಅವರ ಜೊತೆ ಕೆಲಸ ಮಾಡಿ ಈಗ ಮಾಡಿಸಿ.
Thank you sir.